ಈಗ ಕೇಂದ್ರ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಮೈಸೂರಲ್ಲಿ, ಮುಡಾ ಹಗರಣ ಆಚೆ ಬರದ ಕಾರಣನೇ ಡಿ ಕೆ she ಅವರ ಗ್ಯಾಂಗ್ ಅಂತ.
ಏನು ಹಗರಣ ಇದ್ರೆ ತಾನೇ ಆಚೆ ಬರೋದು? ಏನು ಹಗರಣ ಏನಿದೆ ಅದರಲ್ಲಿ? ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಹಗರಣನೇ ಇಲ್ಲ ಅಂದರೆ ಏನೇನು ಆಚೆ ಬರೋಕ್ಕೆ ಏನಿದೆ? ಏನೂ ಹಗರಣನೂ ಇಲ್ಲ, ಯಾತರದ್ದು ಇಲ್ಲ. ಯಾವುದು ಈಗ ಬೇರೆ ಯಾವುದ್ರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ ಹೇಳಿ? ಮುಡಾ ಈಗ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆನಾ? ಅಂದರೆ ಇನ್ನೂ ಹಗರಣ ಅನ್ನೋದು ಪ್ರೂವ್ ಆಗಿಲ್ಲಲ್ಲ ನಮಗೆ. ಏನಾಗಿದೆ? ರೈತರು ಕೊಟ್ಟಿದ್ದಾರಾ, ಸೈಟ್ಗಳು ಪ್ರೈವೇಟವ್ರು ಕೊಟ್ಟಿದ್ದಾರಾ, ಏಜೆಂಟ್ಸು ಏನಣ್ಣ
ಕಳ್ಕೊಂಡಿರೋರು ಕೊಟ್ಟಿದ್ದಾರೆ, ಜಮೀನು ಕಳ್ಕೊಂಡಿರೋರು ಕೊಟ್ಟಿದ್ದಾರೆ.
ಜಮೀನು ಕಳ್ಕೊಂಡಿರೋರು ಕೊಟ್ಟಿದ್ದಾರಾ? ಇನ್ನೂ ಹಗರಣ ಅಂತ ಪ್ರೂವ್ ಆಗಿಲ್ಲ. ಹಗರಣ ಅಂತ ಪ್ರೂವ್ ಆದಮೇಲೆ ತಾನೇ ಅದ್ರ ಬಗ್ಗೆ. ಡಿ ಕೆ she ಅವ್ರಿಗೂ ಇದಕ್ಕೆ ಸಂಬಂಧ ಏನಿದೆ? ಅವ್ರಿಗೇನು ಸಂಬಂಧನೇ ಇಲ್ಲ. ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು.
ಅವರು
ಏನಣ್ಣ ಮೂಡ ಸುಮ್ಮನೆ ಇದೆಲ್ಲ ಸುಳ್ಳು ಆಪಾದನೆ ಅಷ್ಟೇ,
ಈಗ ಈಗ
ಸಿ ಬಿ I ತನಿಖೆ ಆಗಬೇಕು ಅಂತ ಪ್ರತಿಪಕ್ಷ
ಸುಳ್ಳು. ಏನಕ್ಕೆ, ಯಾವ ವಿಚಾರಕ್ಕೆ, ಏನಾಗಿದೆ ಅಂತ ಮ ಯಾಕೆ ನಮ್ಮ ಸ್ಟೇಟಲ್ಲಿ ಪೊಲೀಸ್ ಇಲ್ವಾ?
ಮೂಡ ವಿಚಾರ.
ನಮ್ಮ ಸ್ಟೇಟಲ್ಲಿ ನಮ್ಮ ಅಧಿಕಾರಿಗಳಿಲ್ವಾ? ಏನು ಎಲ್ಲನೂ ಮಾತಕ್ಕೆ ಮುಂಚೆನೇ ಎಲ್ಲ ಏನು ಹಗರಣ ಆಗಿದ್ರೆ ತಾನೇ ಏನಾದರೂ ಕೊಡೋದು ಅಲ್ಲಿ. ಮಾತಕ್ಕೆ ಮುಂಚೆ ಸಿ ಬಿ ಐ ಹಂಗಾದ್ರೆ ಬಿ ಜೆ ಪಿಯವ್ರು ಏನು ಮಾ ಸಿ ಬಿ ಐ ಕೊಟ್ಬಿಟ್ಟು ಇದು ಮಾಡಾಕ್ಬಿಟ್ಟವ್ರೆ? ನಮ್ಮ ಪೊಲೀಸೆಲ್ಲ investigation ಮಾಡೋರು ಎಷ್ಟು ಸಿ ಬಿ ಐ ಕೊಟ್ಟವ್ರೆ?
ಅವ್ರ ಕಾಲದಲ್ಲಿ ಎಷ್ಟು ಸಿ ಬಿ I ಕೊಟ್ಟಿದ್ದಾರೆ?
ಅಲ್ಲಿ ಹಗರಣ ನಡೆದಿದ್ರೆ ತಾನೇ ಸಿ ಬಿ ಐ ಕೊಡೋದು. ಅದಕ್ಕೆ ತಾನೇ ಇಬ್ಬರು I A S officers enquiry ನಡೆಸ್ತಾವ್ರೆ. ನಡೆಸಿದ ಮೇಲೆ ಗೊತ್ತಾಗ್ತದೆ ಅದರಲ್ಲಿ ಏನು ಸತ್ಯ ಇದೆ, ಸುಳ್ಳಿದೆಯಾ, ಈ ವಿರೋಧ ಪಕ್ಷದವ್ರು ಏನು ಆಪಾದನೆ ಮಾಡ್ತಾ ಇದ್ದಾರೆ, ಸುಳ್ಳಿದೆಯಾ ಸತ್ಯ ಇದೆಯಾ ಅಂತ ಗೊತ್ತಾಗ್ತದೆ. ರೈತರುಗಳು ಕೊಟ್ಟಿದ್ದಾರಾ ಇಲ್ಲ ಅನ್ನೋದು ಪ್ರಶ್ನೆ. ರೈತರುಗಳು ಕೊಡಿದಿರ ಬೇರೆ ಮೂರನೇ ವ್ಯಕ್ತಿಗಳು ಕೊಟ್ಟಿದ್ದಾರೆ ಅನ್ನೋದು ಬಿ ಜೆ ಪಿಯವರ ಆಪಾದನೆ. ಅದಕ್ಕೇ ಎರಡು I A S ಆಫೀಸರ್ಗಳವರ ನೇತೃತ್ವದಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ನಾಲ್ಕು ವಾರಗಳ ಸಮಯ ಕೊಟ್ಟಿದ್ದೀವಿ. ನಾಲ್ಕು ವಾರಗಳ ಸಮಯ ಕಳೆದಿರನೇ ಇವರು ಸಿ ಬಿ ಐ ಕೊಡಬೇಕು, ಎಫ್ ಬಿ ಐ ಕೊಡಬೇಕು, ಇನ್ನೊಂದು ಯಾವುದಕ್ಕೋ ಕೊಡಬೇಕು ಅಂದರೆ ಆಗ್ತದಾ? ಇದನ್ನೆಲ್ಲ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರೆಲ್ಲ ಹೇಳ್ದಂಗೆ ಮಾಡೋಕ್ಕಾಗಲ್ಲ. ಸರ್ಕಾರ ಇದೆ, ತಂದೆ ಸಿಸ್ಟಮ್ ಇದೆ, ಅದು ಕಾರ್ಯನಿರ್ವಹಿಸ್ತದೆ.
ಸರ್, ಈಗ ರಾಮನಗರ ಮತ್ತು ಚನ್ನಪಟ್ಟಣನ ಈಗ ಏನು ಬೆಂಗಳೂರಿಗೆ ಸೇರಿಸಬೇಕು ಅಂತ ಮಾತುಕತೆಗಳು ಆಗ್ತಾ ಇದೆ, ಇದು ಎಷ್ಟು ಮಟ್ಟಿಗೆ ಇದು ಅಂತ?
ಹೌದು, ಗೊತ್ತಿಲ್ಲ. ಅದು ಉಪಮುಖ್ಯಮಂತ್ರಿಗಳು ಅವರು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಅವರು ಏನು ಡಿಸಿಷನ್ ತಗೋತಾರೋ ಅದ್ರ ಮೇಲೆ ನಾವೆಲ್ಲ ಡಿಸ್ಕಸ್ ಮಾಡಿ ನಾವೆಲ್ಲ ಬೆಂಗಳೂರಿನ ಶಾಸಕರಿದ್ದೀರಿ.
ಎಲ್ಲ ಸುಮ್ಮನೆ ಸುದ್ದಿಯಪ್ಪ, ಸುದ್ದಿ ಅಷ್ಟೇ.
ಅಲ್ಲ, ಗೊತ್ತಿಲ್ಲ ನಮಗೆ ಏನಾಯಿತು,
ಸರ್, ಕಾಂಗ್ರೆಸ್ಸಲ್ಲಿ ಬಣ ಬಡಿದಾಟ ಇನ್ನೂ ಜೀವಂತವಾಗಿದೆಯಾ ಸರ್?
ಯಾವುದು ಏನು ಯಾವ ಬಣ ಇಲ್ಲ, ಎಲ್ಲ ಯಾವ ಬಣನೂ ಇರೋ ಇಲ್ಲ.
ಸಿದ್ದರಾಮಯ್ಯ ಅವ್ರ ಬಣ, ಡಿ ಕೆ she ಅವ್ರ ಬಣ.
ಬಿ ಜೆ ಪಿಯಲ್ಲಿ ಇಲ್ವಾ ಬಣ?
ರಾಜ್ಯದಲ್ಲಿರೋದು ಒಂದೇ ಬಣ, ಕಾಂಗ್ರೆಸ್
ಬಿ
ಅಂದ್ರೆ ಕಾಂಗ್ರೆಸ್ ಇದೆಯಂತ ಆಯ್ತು
ಬಣ. ಇನ್ನು
ಜೆ ಪಿನಲ್ಲಿ ಬಣ
ಸರ್.
ಬಿ ಜೆ ಪಿಯಲ್ಲೂ ಕಾಂಗ್ರೆಸ್ಸಲ್ಲಿಲ್ಲ, ಕಾಂಗ್ರೆಸ್ಸಲ್ಲಿಲ್ಲ ಬಣ, ಇರೋದು ಒಂದೇ.
ಇಲ್ವೇನ್ರಿ? ಅಲ್ಲೇ ದಿನ ಕಿತ್ತಾಡ್ತಾರೆ ಅವರು.